ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸನು ಶುಕನಿಗೆ ವರ್ಣಾಶ್ರಮ ಧರ್ಮಾನುಷ್ಠಾನ ಪೂರ್ವಕವಾದ ಬ್ರಹ್ಮಜ್ಞಾನವೇ ಬ್ರಹ್ಮ ಪ್ರಾಪ್ತಿಗೆ ಸಾಧನವೆಂದು ತಿಳಿಸಿದುದು ಎಂಬ 245ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶುಕನು ವ್ಯಾಸನನ್ನು ಕುರಿತು ಧರ್ಮಾರ್ಥ ಮೋಕ್ಷಗಳ ವಿಷಯಗಳನ್ನೆಲ್ಲ ಪ್ರಶ್ನೆ ಮಾಡತೊಡಗಿ, ತಾತ, ಪ್ರಜ್ಞಾವಂತನು, ಯಾಗಶೀಲನು, ಜ್ಞಾನಿಯು, ನಿರಸೂಯನು ಆದ ಶ್ರೋತ್ರಿಯನೊಬ್ಬನು ಬ್ರಹ್ಮ ಸ್ವರೂಪವನ್ನು ಸಾಕ್ಷಾತ್ಕರಿಸುವ ದಾರಿ ಯಾವುದು? ಬ್ರಹ್ಮವಾದರೂ ಪ್ರತ್ಯಕ್ಷಕ್ಕೆ ಗೋಚರಿಸುವುದಲ್ಲ, ಯುಕ್ತಿಗೂ ಗೋಚರವಲ್ಲ, ವೇದಗಳಿಂದಲೂ ಅದನ್ನು ಹೀಗೆಂದು ನಿರೂಪಿಸಲು ಸಾಧ್ಯವಿಲ್ಲ. ಅಂತಹ ಬ್ರಹ್ಮವನ್ನು ಅವನು ಕಾಣುವುದು ಹೇಗೆ? ತಪಸ್ಸಿನಿಂದಲೇ ಅಥವಾ ಬ್ರಹ್ಮಚರ್ಯೆಯಿಂದಲೇ, ಸನ್ಯಾಸದಿಂದಲೇ ಅಥವಾ ಬುದ್ಧಿಶಕ್ತಿಯಿಂದಲೇ? ಇವುಗಳಲ್ಲಿ ಯಾವುದು ಅವನ ಬ್ರಹ್ಮ ಜ್ಞಾನಕ್ಕೆ ಸಾಧಕವೆನಿಸುವುದು? ಸಾಂಖ್ಯ ಯೋಗಗಳೆಂಬ ಜ್ಞಾನ ಮಾರ್ಗ ಯೋಗ ಮಾರ್ಗಗಳಲ್ಲಿ ಯಾವುದರಿಂದ ಅವನಿಗೆ ಆ ಜ್ಞಾನ ಉಂಟಾಗುವುದು? ಮತ್ತು ಪುರುಷನು ಯಾವ ಉಪಾಯದಿಂದ ಮನಸ್ಸಿಗೂ ಇಂದ್ರಿಯಗಳಿಗೂ ಏಕಾಗ್ರತೆಯನ್ನು ಉಂಟು ಮಾಡಬಲ್ಲನು? ಇವನ್ನೆಲ್ಲ ನನಗೆ ವಿವರಿಸಬೇಕು ಎಂದನು. ಅದಕ್ಕೆ ವ್ಯಾಸನು, ಕುಮಾರ, ವಿದ್ಯೆ, ತಪಸ್ಸು, ಇಂದ್ರಿಯ ನಿಗ್ರಹ, ಲೋಭವಿಲ್ಲದಿರುವುದು ಇವುಗಳಿಲ್ಲದಿದ್ದರೆ ಬೇರೆ ಯಾವ ವಿಧದಿಂದಲೂ ಮನುಷ್ಯನು ಸಿದ್ಧಿಯನ್ನು ಹೊಂದಲಾರನು. ಪಂಚಮಹಾಭೂತಗಳು ಬ್ರಹ್ಮನ ಮೊದಲನೆಯ ಸೃಷ್ಟಿಯೆನಿಸಿವೆ. ಪ್ರತಿ ದೇಹಧಾರಿಗಳ ಶರೀರದಲ್ಲಿಯೂ ಅವೆಲ್ಲವುಗಳ ಅಂಶವುಂಟು. ಪ್ರಾಣಿಗಳ ದೇಹವು ಭೂಮಿಯಿಂದಲೂ, ಅವುಗಳ ಉದರವು ಜಲದಿಂದಲೂ, ಕಣ್ಣುಗಳು ತೇಜಸ್ಸಿನಿಂದಲೂ, ಪ್ರಾಣಾಪಾನಾದಿ ವಾಯುಗಳು ವಾಯುವಿನಿಂದಲೂ, ಕಿವಿ ಮೊದಲಾದ ರಂಧ್ರಗಳು ಆಕಾಶದಿಂದಲೂ ಉಂಟಾಗಿವೆ. ಹಾಗೆಯೇ ಭೂತಗಳ ಪಾದದಲ್ಲಿ ವಿಷ್ಣುವು, ಕೈಯಲ್ಲಿ ಇಂದ್ರನು, ಉದರದಲ್ಲಿ ಅಗ್ನಿಯು ಅಧಿದೇವತೆಗಳಾಗಿ ನೆಲೆಸಿರುವರು. ಹಾಗೆಯೇ ಕಿವಿಯಲ್ಲಿ ದಿಗ್ದೇವತೆಗಳು ಶ್ರೋತ್ರೇಂದ್ರಿಯವಾಗಿ, ನಾಲಗೆಯಲ್ಲಿ ಸರಸ್ವತಿಯು ವಾಗೀಂದ್ರಿಯವಾಗಿಯೂ ಇರುವರು. ಕಣ್ಣು, ಕಿವಿ, ಮೂಗು, ನಾಲಗೆ, ಕಕ್ಕುಗಳೆಂಬಿ ಐದು ಆಯಾ ವಿಷಯಗಳನ್ನು ಗ್ರಹಿಸುವುದಕ್ಕಾಗಿ ಏರ್ಪಟ್ಟ ಐದು ಜ್ಞಾನೇಂದ್ರಿಯಗಳೆನಿಸುವವು. ಇವಕ್ಕೆ ಕ್ರಮವಾಗಿ ರೂಪ, ಶಬ್ದ, ಗಂಧ, ರಸ, ಸ್ಪರ್ಶಗಳೆಂಬ ಈ ಐದು ಇಂದ್ರಿಯಾರ್ಥಗಳು ಅಥವಾ ವಿಷಯಗಳು. ಇವು ಇಂದ್ರಿಯಗಳಿಗಿಂತಲೂ ಯಾವಾಗಲೂ ಬೇರೆಯಾದವುಗಳೇ. ಸಾರಥಿಯು ತನ್ನ ಇಷ್ಟಬಂದ ಕಡೆಗೆ ಕುದುರೆಗಳನ್ನು ನಡೆಸುವ ಹಾಗೆ ಮನಸ್ಸು ತನ್ನ ಇಷ್ಟಾನುಸಾರವಾಗಿ ಇಂದ್ರಿಯಗಳನ್ನು ನಿಯಮಿಸುವುದು.
ಆ ಮನಸ್ಸನ್ನು ಕೂಡ ಹೃದಯವನ್ನು ಆಶ್ರಯಿಸಿರುವ ಬುದ್ಧಿಯು ನಿಯೋಗಿಸುವುದು. ಮನಸ್ಸಿಗೆ ಎಲ್ಲ ಇಂದ್ರಿಯಗಳನ್ನು ಇಂದ್ರಿಯಾರ್ಥಗಳನ್ನು ನಿಯಮಿಸುವುದರಲ್ಲಿಯೂ ನಡೆಸುವುದರಲ್ಲಿಯೂ ಪೂರ್ಣ ಪ್ರಭುತ್ವವುಂಟು. ಇಂದ್ರಿಯಗಳು, ಇಂದ್ರಿಯಾರ್ಥಗಳು, ಸ್ವಭಾವ, ಬುದ್ಧಿ, ವೃತ್ತಿ, ಮನಸ್ಸು, ಪ್ರಾಣ, ಜೀವಾತ್ಮವೆಂಬಿವಿಷ್ಟು ದೇಹಧಾರಿಗಳ ಶರೀರದಲ್ಲಿ ನೆಲೆಗೊಂಡಿರುವವು. ದೇಹಕ್ಕೆ ನಿಜವಾದ ನೆಲೆಯೇ ಇಲ್ಲ. ಆದುದರಿಂದ ದೇಹವೆಂಬುದು ಆತ್ಮಕ್ಕೆ ಆಶ್ರಯವೆನಿಸಲಾರದು. ಮೇಲೆ ಹೇಳಿದ 16 ಬುದ್ಧಿವೃತ್ತಿಯೇ. ವಾಸನೆ ಎಂಬುದು ಬುದ್ಧಿಯನ್ನು ಸೃಷ್ಟಿಸುವುದು, ಅದು ಗುಣಗಳನ್ನು ಸೃಷ್ಟಿಸುವುದಿಲ್ಲ. ಮೇಲೆ ಹೇಳಿದ 16 ಗುಣಗಳಿಂದ ಆವರಿಸಲ್ಪಟ್ಟ 17ನೆಯವನಾದ ಅಂತರ್ಯಾಮಿಯನ್ನು ಕೂಡ ಮನಸ್ಸನ್ನು ವಶೀಕರಿಸಿದ ಜ್ಞಾನಿಯು ತನ್ನ ಬುದ್ಧಿಯಿಂದ ಕಾಣಬಲ್ಲನು. ಚೈತನ್ಯವೆನಿಸಿದ ಆತ್ಮವು ಕಣ್ಣಿಗೆ ಕಾಣಿಸದು. ಯಾವ ಇಂದ್ರಿಯಗಳಿಂದಲೂ ಅದನ್ನು ತಿಳಿಯಲು ಸಾಧ್ಯವಲ್ಲ. ಆ ಆತ್ಮವೆಂಬುದು ಮನಸ್ಸೆಂಬ ದೀಪದಿಂದ ಪ್ರಕಾಶಕ್ಕೆ ಬರುವುದು. ಆತ್ಮವು ಶಬ್ದ ಸ್ಪರ್ಶಾದಿ ಭೂತ ಗುಣಗಳೇನೂ ಇಲ್ಲದುದು. ಆದುದರಿಂದ ಅದು ನಾಶರಹಿತವಾದುದು. ಅದು ಶರೀರ ಇಂದ್ರಿಯಗಳೊಂದೂ ಇಲ್ಲದೆ ಶರೀರದಲ್ಲಿ ಇದ್ದುಕೊಂಡು ಕೇವಲ ಸಾಕ್ಷೀಭೂತವಾಗಿ ನೋಡುತ್ತಿರುವುದು. ಅದು ಅವ್ಯಕ್ತವೆನಿಸಿದೆ. ಅದು ಮರಣ ಸ್ವಭಾವವುಳ್ಳ ಎಲ್ಲ ಶರೀರಗಳಲ್ಲಿ ಸೇರಿಕೊಂಡು ತಾನು ಮರಣರಹಿತವಾಗಿರುವುದು. ಅವ್ಯಕ್ತವಾದ ಆ ಆತ್ಮವನ್ನು ಶಾಸ್ತ್ರ ದೃಷ್ಟಿಯಿಂದ ನೋಡತಕ್ಕವನು ಶರೀರಾವಸಾನದಲ್ಲಿ ಬ್ರಹ್ಮಸಾಯುಜ್ಯವನ್ನು ಹೊಂದಲು ಅರ್ಹನಾಗುವನು. ಆತ್ಮಜ್ಞಾನವುಳ್ಳ ಪಂಡಿತರು ವಿದ್ವಾಂಸನು ಕುಲೀನನೂ ಆದ ಬ್ರಾಹ್ಮಣನಲ್ಲಿಯೂ ಪಶುವಿನಲ್ಲಿಯೂ ಆನೆಯಲ್ಲಿಯೂ ನಾಯಿಯಲ್ಲಿಯೂ ಶ್ವಪಚನೆನಿಸಿದ ಚಂಡಾಲನಲ್ಲಿಯೂ ಸಮವಾದ ಅಥವಾ ಬ್ರಹ್ಮದೃಷ್ಟಿಯುಳ್ಳವರಾಗಿರುವರು. ಜಗತ್ತನ್ನೆಲ್ಲ ವ್ಯಾಪಿಸಿರುವ ಆ ಒಂದೇ ಆತ್ಮವು ಸ್ಥಾವರ ಜಂಗಮಗಳೆನಿಸಿದ ಸಕಲ ಭೂತಗಳಲ್ಲಿಯೂ ಇರುವುದು. ಯಾವಾಗ ಜೀವನು ತನ್ನ ಸ್ವರೂಪವನ್ನು ಎಲ್ಲ ಪ್ರಾಣಿಗಳಲ್ಲಿಯೂ ಎಲ್ಲ ಪ್ರಾಣಿಗಳನ್ನು ತನ್ನಲ್ಲಿಯೂ ಕಾಣಬಲ್ಲನೋ ಆಗಲೇ ಅವನು ಬ್ರಹ್ಮತ್ವವನ್ನು ಹೊಂದಿದವನಾಗುವನು. ತನ್ನಲ್ಲಿರುವ ಆತ್ಮದಷ್ಟೇ ಪ್ರಮಾಣವುಳ್ಳ ಆತ್ಮವು ಎಲ್ಲ ಕಡೆಯೂ ಇರುವುದೆಂದು ತಿಳಿದವನೇ ಮುಕ್ತಿಗೆ ಅರ್ಹನಾಗುವನು. ಸಮಸ್ತ ಭೂತಗಳಿಗೂ ಆತ್ಮನೆನಿಸಿ ಸರ್ವಭೂತಹಿತನಾಗಿ ಬ್ರಹ್ಮತ್ವವನ್ನು ಹೊಂದುವುದಕ್ಕೆ ಸಿದ್ಧನು ಮಾರ್ಗರಹಿತನೂ ಆದ ಜ್ಞಾನಿಯ ದಾರಿಯನ್ನು ದೇವತೆಗಳು ತಿಳಿಯಲಾರದೆ ಕಳವಳಿಸುವರು. ಆಕಾಶದಲ್ಲಿ ಪಕ್ಷಿಗಳು, ನೀರಿನಲ್ಲಿ ಮತ್ಸ್ಯಗಳು ಹೋಗುವ ದಾರಿಯನ್ನು ಹೇಗೆ ತಿಳಿಯಲಾರವೋ ಹಾಗೆಯೇ ಜ್ಞಾನಿಯ ಮಾರ್ಗವು ಯಾರಿಗೂ ತಿಳಿಯದು. ಕಾಲವೆಂಬುದು ಎಲ್ಲವನ್ನೂ ತನ್ನಲ್ಲಿ ಪಕ್ವ ಮಾಡುವುದು. ಅಂತಹ ಕಾಲವೂ ಬೇರೆ ಯಾವನಲ್ಲಿ ಅಂದರೆ ಪರಮಾತ್ಮನಲ್ಲಿ ಪಚನವಾಗುವುದೋ ಅಂತಹ ಪರಮಾತ್ಮನನ್ನು ಯಾರೂ ಕಾಣಲಾರರು. ಮೇಲೆಯಾಗಲಿ, ಕೆಳಗಾಗಲಿ, ಅಡ್ಡವಾಗಿಯಾಗಲಿ, ನಡುವೆಯಾಗಲಿ, ಬೇರೆ ಯಾವ ದಿಕ್ಕಿನಲ್ಲಿಯೇ ಆಗಲಿ ಆ ಪರವಸ್ತುವು ಕಾಣಿಸದು. ಅದನ್ನು ಹೀಗೆಂದು ನಿರ್ಣಯಿಸಿ ಹೇಳಲೂ ಸಾಧ್ಯವಿಲ್ಲ. ಇಂತಹ ಸ್ಥಳದಲ್ಲಿ ಸಿಕ್ಕುವುದೆಂದು ಹೇಳುವುದು ಅಸಾಧ್ಯವು. ಈ ಪ್ರಪಂಚವೆಲ್ಲ ಅದರ ನಡುವೆ ಅಡಗಿರುವುದು. ಅವನನ್ನು ಬಿಟ್ಟು ಹೊರಗೆ ಯಾವುದೂ ಇಲ್ಲ. ಬಿಲ್ಲಿನಿಂದ ಹೊರಟ ಬಾಣವೇಗವನ್ನು ಮನೋವೇಗವನ್ನು ಹಿಡಿದು ಓಡುತ್ತಿದ್ದರು. ಬಿಲ್ಲಿನಿಂದ ಹೊರಟ ಬಾಣವು ವೇಗವನ್ನು ಮನೋವೇಗವನ್ನು ಹಿಡಿದು ಓಡುತ್ತಿದ್ದರು. ಸಾವಿರಾರು ವರ್ಷಗಳಿಗಾದರೂ ಸರ್ವಕಾರಣವೆನಿಸಿದ ಆ ವಸ್ತುವಿನ ಪಾರವನ್ನು ತಿಳಿಯುವುದು ಸಾಧ್ಯವಿಲ್ಲ. ಅದು ಅಣುವಿಗಿಂತಲೂ ಅಣುವೆನಿಸಿ ಮಹತ್ತಿಗಿಂತಲೂ ಮಹತ್ತಾಗಿರುವುದು. ಅದಕ್ಕಿಂತಲೂ ಸ್ಥೂಲವಾದುದಿಲ್ಲ. ಅದಕ್ಕೆ ಎಲ್ಲ ಕಡೆಯೂ ಕೈಕಾಲುಗಳು, ಎಲ್ಲೆಲ್ಲಿಯೂ ಕಣ್ಣುಗಳು, ಎಲ್ಲ ಕಡೆಯೂ ಶಿರಸ್ಸುಗಳು, ಎಲ್ಲ ಕಡೆಯೂ ಮುಖಗಳು, ಅದಕ್ಕೆ ಎಲ್ಲೆಲ್ಲಿಯೂ ಕಿವಿಗಳು. ಅದು ಎಲ್ಲ ಲೋಕವನ್ನು ವ್ಯಾಪಿಸಿದೆ. ಸಮಸ್ತ ಭೂತಗಳಿಗೂ ಅದೇ ಕೊನೆಯ ಸ್ಥಾನವೆನಿಸಿದೆ. ಅದು ವಾಸ್ತವದಲ್ಲಿ ಇದ್ದರೂ ಕಾಣಿಸತಕ್ಕುದಲ್ಲ. ಆ ಪರಮಾತ್ಮನಿಗೆ ಕ್ಷರವೆಂದು ಕ್ಷರವೆಂದು ಎರಡು ಸ್ಥಿತಿ ಭೇದಗಳುಂಟು. ಕ್ಷರಭಾವವು ಸಮಸ್ತ ಭೂತಗಳಲ್ಲಿಯೂ ವರ್ತಿಸುತ್ತಿರುವುದು. ಚೈತನ್ಯವೆನಿಸಿದ ಕ್ಷರಭಾವವೆಂಬುದು ನಾಶವಿಲ್ಲದ ಸ್ವಯಂ ಪ್ರಕಾಶ ಸ್ವರೂಪದಲ್ಲಿರುವುದು. ಸ್ಥಾವರ ಜಂಗಮಗಳೆಂಬ ಸರ್ವಭೂತಗಳಿಗೂ ಪ್ರಭುವೆನಿಸಿ ನಿಷ್ಕ್ರಿಯನು ನಿರ್ಗುಣನು ಎನಿಸಿದ್ದರು ಆ ಆತ್ಮವು ನವದ್ವಾರಗಳುಳ್ಳ ಪುರವೆಂಬ ದೇಹದಲ್ಲಿ ಸೇರಿ ಕ್ರಿಯೆಗಳನ್ನು ಮಾಡುವುದು. ತತ್ವಜ್ಞರು ಜನ್ಮರಹಿತವಾದ ಆ ಆತ್ಮಕ್ಕೆ ಶರೀರ ಸಂಬಂಧವಾದ ನಾಶ ಕ್ಷಯ ವಿಕಾರಾದಿಗಳು ಉಂಟಾಗುವುದರಿಂದಲೂ ಹಳೆಯ ಶರೀರವು ನೀಗಿ ಹೊಸ ಶರೀರವು ಬರುವುದರಿಂದಲೂ ಅದಕ್ಕೆ ಹಂಸತ್ವವನ್ನು ಹೇಳುವರು. ಹಂಸವೆಂದು ಕರೆಯಲ್ಪಡುವ ಜೀವನು ಕ್ಷರವೆನಿಸಿದ ಆತ್ಮವು ಒಂದೇ ಹೊರತು ಬೇರೆಯಲ್ಲ. ಅಂತಹ ಕೂಟಸ್ಥನಾದ ಬ್ರಹ್ಮನನ್ನು ತಿಳಿದವನು ಸ್ವಸ್ವರೂಪವನ್ನು ಹೊಂದಿ ಜನನ ಮರಣಗಳಿಂದ ತಪ್ಪಿಸಿಕೊಳ್ಳುವನು. ಇದು 245ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.